ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಡೆಲ್ ಕ್ವೆಶನ್ ಪೇಪರ್ನ ತೊಗೊಂಡು ಬಂದಿದ್ದೀನಿ. ಸೊ ಯಾವ್ಯಾವ ಥರ ಕ್ವೆಶನ್ಸ್ನ ಫ್ರೇಮ್ ಮಾಡಬಹುದು ಅಂತ ಹೇಳಿಬಿಟ್ಟು. ಸೊ ಈ ಒಂದು ವಿಡಿಯೋ ಮುಂದೆ ಬರುವಂತಹ ಟಿ ಇ ಟಿ ಎಕ್ಸಾಮ್ ಆಗಿರ್ಬೋದು, G P S T R, H S T R ಹಾಗೆ ಪಿ ಎಸ್ ಟಿ ಆರ್ ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಜ್ಞಾನೆಯವರ ಪದಸೋಪಾನ ಕಲಿಕೆಯಲ್ಲಿ ಯಾವುದು ಅತ್ಯುನ್ನತ ಮಟ್ಟದ ಕಲಿಕೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಏನು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಅಂತಂದರೆ, ಸಂಜ್ಞಾ ಕಲಿಕೆ, ಸಮಸ್ಯೆ ಪರಿಹಾರ ಕಲಿಕೆ, ಸರಪಳಿ ಕಲಿಕೆ, ನಿಯಮ ಕಲಿಕೆ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಜ್ಞಾನಿಯವರ ಪದಸೋಪಾನ ಕಲಿಕೆಯಲ್ಲಿ ಯಾವುದು ಅತ್ಯುನ್ನತ ಅಂದರೆ ಗರಿಷ್ಠ ಮಟ್ಟದ ಕಲಿಕೆ ಅಂತ ಹೇಳಿದರೆ ಯಾವುದಿರ್ಬೋದು ಗೆಸ್ ಮಾಡಿದ್ರಿ ಅಂತ ಭಾವಿಸ್ತಾ, ಆಪ್ಷನ್ ಬಿ ಸಮಸ್ಯೆ ಪರಿಹಾರ ಕಲಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಜ್ಞಾನಿಯವರ ಸಮಸ್ಯೆ ಪರಿಹಾರ ಕಲಿಕೆ, ಪ್ರಾಬ್ಲಮ್ ಸಾಲ್ವಿಂಗ್ ಲರ್ನಿಂಗ್ ಏನಿದೆ ಇದು ಅತ್ಯುನ್ನತ ಮಟ್ಟದ ಕಲಿಕೆ ಅಂತ ಹೇಳಿ ನಾವು ಇದನ್ನು ಕನ್ಸಿಡರ್ ಮಾಡಬಹುದು. ಸೊ ಎರಡನೇ ಒಂದು ಪ್ರಶ್ನೆ ನೋಡಿ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಗಳ ಕಲಿಕಾ ಶೈಲಿಗಳನ್ನು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಗಳ ಕಲಿಕಾ ಶೈಲಿಗಳನ್ನು ಡ್ಯಾಶ್ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ, ಆಯ್ಕೆ ಒಂದು ತಡೆ ಅಥವಾ ಅಡಚಣೆಯಾಗಿ ಪರಿಗಣಿಸಬೇಕು, ಆಯ್ಕೆ ಎರಡು ನಿರ್ಲಕ್ಷಿಸಿ ಏಕರೂಪತೆಯನ್ನು ತರಲು ಪ್ರಯತ್ನಿಸಬೇಕು, ಆಯ್ಕೆ ಮೂರು ವೈವಿಧ್ಯತೆಯ ಪ್ರತಿಬಿಂಬವಾಗಿ ನೋಡಬೇಕು, ಆಯ್ಕೆ ನಾಲ್ಕು ಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ? ಸೊ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದರೆ ಆಯ್ಕೆ ಮೂರು, ಆಪ್ಷನ್ ಸಿ ಏನಿದೆ ವೈವಿಧ್ಯತೆಯ ಪ್ರತಿಬಿಂಬವಾಗಿ ನೋಡಬೇಕು ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಸೊ ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕಂತ ಹೇಳಿದ್ರೆ, ಪ್ರತಿಯೊಬ್ಬ ಕಲಿಕಾರ್ಥಿಯು ಕೂಡ ಕಲಿಯುವಂತಹ ಒಂದು ಹಂಬಲ ಇರುವಂಥವರು ಕೂಡ ವಿಭಿನ್ನ ಶೈಲಿಯಲ್ಲಿ ಕಲಿತಕ್ಕಂತಹ ಒಂದು ಗುಣ ಇರುತ್ತೆ. ಸೊ ಕೆಲವರು ವಿಜುವಲ್ಸಿಂದ, ಇನ್ನು ಕೆಲವರು ಶ್ರವಣಾತ್ಮಕವಾಗಿ, ಮತ್ತೆ ಕೆಲವರು ಪ್ರಾಯೋಗಿಕವಾಗಿ ಕಲಿತಕ್ಕಂತಹ ಒಂದು ಗುಣವನ್ನು ಹೊಂದಿರ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಇವರ ಕಲಿಕಾ ಶೈಲಿಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ಏನು ಮಾಡಬೇಕಾಗತ್ತೆ, ಅವರಿಗೆ ಬೋಧನೆಯನ್ನು ನಡೆಸೋದು. ಸೊ ಈ ಒಂದು ಗುಣ ಏನಿದೆ ಕಲಿಕೆಯನ್ನು ಹೆಚ್ಚು ಎಫೆಕ್ಟಿವ್ ಆಗಿ ಮಾಡುವಂಥದ್ದು. ಸೊ ಹಾಗಾಗಿ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾ ಕಲಿಕಾರ್ಥಿಗಳ ಕಲಿಕಾ ಶೈಲಿಗಳನ್ನು ನಾವು ವೈವಿಧ್ಯತೆಯ ಪ್ರತಿಬಿಂಬವಾಗಿ ನೋಡಬೇಕು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವ ಅಂಶಗಳು ಮಕ್ಕಳು ನಿರೀಕ್ಷಿತ ಸಾಧನೆಯನ್ನ ಮಾಡಲು ವಿಫಲರಾಗಲು ಕಾರಣ ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳನ್ನ ಕೊಟ್ಟು ಇದನ್ನು ನಾವು ಸಂಕೇತಗಳ ಮುಖಾಂತರ ಏನು ಮಾಡಬೇಕಾಗುತ್ತೆ, ಆನ್ಸರ್ನ ಹೇಳಬೇಕಾಗುತ್ತೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವ ಅಂಶ ನಿರೀಕ್ಷಿತ ಸಾಧನೆಯನ್ನು ಮಾಡೋದ್ರಲ್ಲಿ ವಿಫಲರಾಗ್ತ ವಿಫಲರಾಗೋದಕ್ಕೆ ಕಾರಣ ಆಗತ್ತೆ ಅನ್ನೋದು. ಸೊ ಬುದ್ಧಿಮಟ್ಟ, ಶಾಲಾ ಪರಿಸರ, ಸಮಾಜದ ನೀತಿಗಳು ಮತ್ತು ಶಿಕ್ಷಕರ ಮನೋಧೋರಣೆ ಅಂತ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರಲ್ವ. ಸೊ ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ನೋಡಿ, ಸಂಕೇತಗಳು ಒನ್ ಟೂ ತ್ರೀ ಫೋರ್ ಈ ನಾಲ್ಕು ಸಂಕೇತಗಳನ್ನು ಬಳಸ್ಕೊಂಡು ನೀವು ಈ ಉತ್ತರವನ್ನು ಗೆಸ್ ಮಾಡಬೇಕಾಗತ್ತೆ. ಸೊ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಏನಿದೆ ಎ ಬಿ ಡಿ ಅಂತ. ಸೊ ಎ ಏನಿದೆ ಬುದ್ಧಿಮಟ್ಟ, ಬಿ ಶಾಲಾ ಪರಿಸರ ಮತ್ತು ಡಿ ಅನ್ನೋದು ಶಿಕ್ಷಕರ ಮನೋಧೋರಣೆ. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ ಅಂತಂದರೆ ಮಕ್ಕಳು ನಿರೀಕ್ಷಿತ ಸಾಧನೆಯನ್ನು ಮಾಡಲು ವಿಫಲತೆಗೆ ಕಾರಣರಾಗ್ತಕ್ಕಂತಹ ಒಂದು ಅಂಶಗಳಾಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಎ ಬಿ ಡಿ ಬುದ್ಧಿಮಟ್ಟ, ಶಾಲಾ ಪರಿಸರ, ಸಮಾಜದ ಸಾರಿ ಶಿಕ್ಷಕರ ಮನೋಧೋರಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಅಮೂರ್ತ ಮಟ್ಟದಲ್ಲಿ ಮಕ್ಕಳಲ್ಲಿ ಕೆಲಸ ಮಾಡುವ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಲು ಈ ಕೆಳಗಿನ ಯಾವ ಪ್ರಾತಿನಿಧ್ಯದ ಅನುಕ್ರಮವು ಸೂಕ್ತವಾಗಿದೆ ಅನ್ನೋದು ಪ್ರಶ್ನೆಯಾಗಿರುತ್ತೆ. ಸೊ ಆಯ್ಕೆಗಳು ಎ ಬಿ ಸಿ ಡಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟು ಈ ಪ್ರಶ್ನೆಯನ್ನು ಕೇಳಿರೋದ್ರಿಂದ ಸೊ ನೀವು ಗೆಸ್ ಮಾಡಬೇಕಾಗತ್ತೆ ಯಾವುದು ಅಂತ. ನನ್ನ ಪ್ರಕಾರ ನೀವು ಇವಾಗ ಗೆಸ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಇದಕ್ಕೆ ಸರಿಯಾಗಿರುವಂತಹ ಉತ್ತರವನ್ನು ಹೇಳ್ತೀನಿ. ಆಪ್ಷನ್ ಬಿ ಏನಿದೆ ಕ್ರಿಯಾತ್ಮಕ, ಬಿಂಬಾತ್ಮಕ, ಸಾಂಕೇತಿಕ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಜಾನ್ ಬ್ರೂನರ್ ಅವರು ಏನಿದ್ದಾರೆ, ಇವರು ನೀಡಿದಂತಹ ಒಂದು ಅನುಭವಾತ್ಮಕ ಕಲಿಕೆಯ ಪ್ರಮಾಣಿತ ಹಂತಗಳು ಅಥವಾ ಪ್ರಾತಿನಿಧ್ಯ ರೂಪಗಳು ಸೊ ಯಾವ ಅನುಕ್ರಮದಲ್ಲಿ ಬರುತ್ತೆ ಅಂತಂದ್ರೆ ಎನ್ಯಾಕ್ಟಿವ್ ಸ್ಟೇಜ್ ಕ್ರಿಯಾತ್ಮಕ ಹಂತ, ಐಕಾನಿಕ್ ಸ್ಟೇಜ್ ಬಿಂಬಾತ್ಮಕ ಹಂತ, ಹಾಗೇನೆ ಸಿಂಬಾಲಿಕ್ ಸ್ಟೇಜ್ ಸಾಂಕೇತಿಕ ಹಂತ. ಸೊ ಹೀಗಾಗಿ ಆಪ್ಷನ್ ಬಿ ಏನಿದೆ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಎನ್ಯಾಕ್ಟಿವ್ ಸ್ಟೇಜ್ ಅಂತ ಹೇಳಿದ್ರೆ ಮಕ್ಕಳಿಗೆ ನೇರ ಅನುಭವ ಅವ್ರ ಕೈಯಿಂದನೇ ಮಾಡಿಸುವಂಥದ್ದು. ಇನ್ನು ಐಕಾನಿಕ್ ಸ್ಟೇಜ್ ಅಂತ ಹೇಳಿದ್ರೆ ಬಿಂಬಾತ್ಮಕ ಹಂತ ಅಂತ ಹೇಳಿದ್ರೆ ಚಿತ್ರಗಳು ಮತ್ತೆ ಬಿಂಬಗಳ ಮುಖಾಂತರ ಕಲಿಯುವಂಥದ್ದು. ಇನ್ನು ಸಿಂಬಾಲಿಕ್ ಸ್ಟೇಜ್ ಸಾಂಕೇತಿಕ ಹಂತ ಅಂತ ಹೇಳಿದ್ರೆ ಲ್ಯಾಂಗ್ವೇಜ್ ಭಾಷೆ ಆಗಿರ್ಬೋದು, ಸಂಕೇತ ಹಾಗೆ ನಂಬರ್ಸ್ ಸಂಕೇತಗಳ ಮುಖಾಂತರ ಕಲಿಯುವಂತಹ ಒಂದು ಹಂತ ಆಗಿರುತ್ತೆ. ಸೊ ಹಾಗಾಗಿ ಸೊ ಇದು ಈ ಒಂದು ಆರ್ಡರ್ ಏನಿದೆ ಎನ್ಯಾಕ್ಟಿವ್ ಸ್ಟೇಜ್, ಐಕಾನಿಕ್ ಸ್ಟೇಜ್ ಹಾಗೆ ಸಿಂಬಾಲಿಕ್ ಸ್ಟೇಜ್ ಅನ್ನೋದು ಸರಿಯಾಗಿರುವಂತಹ ಒಂದು ಆರ್ಡರ್ ಆಗಿರೋದ್ರಿಂದ ಆಪ್ಷನ್ ಬಿ ಇಲ್ಲಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಆಲೋಚನಾ ಸಾಮರ್ಥ್ಯ ಹೆಚ್ಚು ತಾರ್ಕಿಕವಾಗುವ ಅವಧಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ ನೋಡಿ. ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ, ಸಂವೇದನಾ ಗತಿಶೀಲ ಹಂತ ಅಂತ ಹೇಳಿ. ಸೊ ಆಲೋಚನಾ ಸಾಮರ್ಥ್ಯ ಹೆಚ್ಚು ತಾರ್ಕಿಕವಾಗ್ತಕ್ಕಂತಹ ಅವಧಿ ಅಂತ ಬಂದಾಗ ಫಸ್ಟ್ ನಾವು ಪಿಯಾಜೆ ಅವರ ಜ್ಞಾನ ವಿಕಾಸಗಳ ಹಂತದ ಆಧಾರದ ಮೇಲೆ ನಾವು ಇದನ್ನ ತಿಳ್ಕೊಬೇಕಾಗತ್ತೆ. ಸೊ ಪಿಯಾಜೆ ಅವರ ಜ್ಞಾನ ವಿಕಾಸದ ಹಂತಗಳು ಅಂತ ಬಂದಾಗ ಮೊದಲನೇದು ಸಂವೇದನಾ ಗತಿಶೀಲ ಹಂತ ಅಂತ ಬರುತ್ತೆ, ಎರಡನೇದು ಕಾರ್ಯಪೂರ್ವ ಹಂತ, ಮೂರನೇದು ಮೂರ್ತ ಕಾರ್ಯಗಳ ಹಂತ, ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ, ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ ಹೇಳಿ. ಸೊ ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ ಔಪಚಾರಿಕ ಕಾರ್ಯಗಳ ಹಂತ ಹನ್ನೆರಡು ವರ್ಷ ಮತ್ತೆ ಅದಕ್ಕೂ ಮೇಲೆ ಇರತಕ್ಕಂತಹ ಒಂದು ವಯಸ್ಸಾಗಿರುತ್ತೆ. ಸೊ ಈ ಒಂದು ಹಂತದಲ್ಲಿ ಏನಾಗುತ್ತೆ, ಆಲೋಚನೆ ಹೆಚ್ಚು ತಾರ್ಕಿಕವಾಗ್ತಾ ಹೋಗುತ್ತೆ, ಭಾವನೆಗಳಿಲ್ಲದೆ ನಿರೂಪಣಾತ್ಮಕ ಹಾಗೆ ಸಿದ್ಧಾಂತ ಆಧಾರಿತ ಊಹಾತ್ಮಕ ಚಿಂತನೆ ಸಾಧ್ಯ ಆಗ್ತಾ ಹೋಗುತ್ತೆ. ಸಮಸ್ಯೆಗಳನ್ನು ನಿಯಮಬದ್ಧವಾಗಿ ಪರಿಹಾರ ಮಾಡ್ತಕ್ಕಂತಹ ಒಂದು ಶಕ್ತಿ ಈ ಒಂದು ಹಂತದಲ್ಲಿ ಬೆಳೀತಾ ಹೋಗುತ್ತೆ. ಸೊ ಇವಾಗ ಆನ್ಸರ್ ಏನು ಅಂತ ನಿಮಗೆ ಗೊತ್ತಾಗಿರುತ್ತೆ. ಎಸ್, ಆಪ್ಷನ್ ಎರಡು ಔಪಚಾರಿಕ ಕಾರ್ಯಗಳ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆಲೋಚನಾ ಸಾಮರ್ಥ್ಯ ಹೆಚ್ಚು ತಾರ್ಕಿಕವಾಗ್ತಕ್ಕಂತಹ ಒಂದು ಅವಧಿ ಯಾವುದು ಅಂತ ಹೇಳಿದ್ರೆ ಔಪಚಾರಿಕ ಕಾರ್ಯಗಳ ಹಂತ. ಇನ್ನು ಸಂವೇದನಾಶೀಲ ಸಂವೇದನಾ ಗತಿಶೀಲ ಹಂತ ಅಂತ ಬಂದಾಗ ಹುಟ್ಟಿನಿಂದ ಎರಡು ವರ್ಷದ ತನಕ ಇರುತ್ತೆ. ಹಾಗೆ ಕಾರ್ಯಪೂರ್ವ ಹಂತ, ಪ್ರೀ ಆಪರೇಷನಲ್ ಸ್ಟೇಜ್ ಅಂತ ಏನು ಹೇಳ್ತೀವಿ, ಇದು ಎರಡರಿಂದ ಏಳು ವರ್ಷಗಳ ತನಕ ಇರುತ್ತೆ. ಇನ್ನು ಮೂರ್ತ ಕಾರ್ಯಗಳ ಹಂತ ಅಂತ ಬಂದಾಗ ಏಳರಿಂದ ಹನ್ನೊಂದು ವರ್ಷ. ಸೊ ಹಾಗಾಗಿ ನಾಲ್ಕನೇ ಆಪ್ಷನ್ ಏನಿದೆ ಔಪಚಾರಿಕ ಸಾರಿ ಎರಡನೇ ಆಯ್ಕೆ ಏನಿದೆ ಔಪಚಾರಿಕ ಕಾರ್ಯಗಳ ಹಂತ ಫೋರ್ತ್ ನಾಲ್ಕನೇ ಒಂದು ಅಂಶ ಆಗಿರುತ್ತೆ. ಇಲ್ಲಿ ಆಪ್ಷನಲ್ಲಿ ಎರಡನೇ ಒಂದು ಆನ್ಸರ್ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಜ್ಞಾನೆಯ ಕಲಿಕಾ ಶ್ರೇಣಿಯ ಸರಿಯಾದ ಕ್ರಮ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಕ್ವೆಶನ್ ಕೂಡ ಇದಕ್ಕೆ ರಿಲೇಟೆಡ್ ಆಗಿನೇ ಬಂದಿತ್ತಲ್ಲ. ಸೊ ಇವಾಗ ನೋಡಿ, ಇಲ್ಲಿ ಜ್ಞಾನಿಯವರ ಕಲಿಕಾ ಶ್ರೇಣಿಯ ಒಂದು ಸರಿಯಾಗಿರುವಂತಹ ಒಂದು ಕ್ರಮವನ್ನು ಆರ್ಡರ್ ವೈಸ್ ನಾವು ಹೇಳಬೇಕಾಗತ್ತೆ. ಸೊ ಏನು ಇಲ್ಲಿ option A B C D ಏನು ಕೊಟ್ಟಿದ್ದಾರೆ, ಇದನ್ನು ಸಂಕೇತಗಳ ಮುಖಾಂತರ ನಾವು ಏನು ಮಾಡಬೇಕಾಗುತ್ತೆ, ಹೇಳಬೇಕಾಗುತ್ತೆ. ಉದ್ದೀಪನ ಅನುಪ್ರಿಯ ಅನುಕ್ರಿಯಾ ಕಲಿಕೆ, ಶಾಬ್ದಿಕ ಸಹಚರ್ಯ ಕಲಿಕೆ, ಸಂಜ್ಞಾ ಕಲಿಕೆ, ಹಾಗೆಯೇ ಸರಪಳಿ ಕಲಿಕೆ. ಇದರಲ್ಲಿ ಆರ್ಡರ್ ವೈಸ್ ನಾವು ಯಾವ ರೀತಿ ಹೇಳ್ಬೋದು, ಏನು ಸರಿಯಾದ ಆರ್ಡರ್ ಅನ್ನೋದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಸೊ ನೀವು ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ನಾನು ಆನ್ಸರ್ನ ಹೇಳ್ತೀನಿ. ಆಪ್ಷನ್ ಸಿ ನೋಡಿ, ಇಲ್ಲಿ ಮೂರು ಒಂದು ನಾಲ್ಕು ಎರಡು ಅಂತ ಇದೆ. ಸೊ ಮೂರು ಒಂದು ನಾಲ್ಕು ಎರಡು ಮ್ಯಾಚ್ ಮಾಡ್ತಾ ಹೋಗೋಣ. ಮೂರನೇದು ಅಂತ ಬಂದಾಗ ಸಿ ಸಂಜ್ಞಾ ಕಲಿಕೆ, ಇದು ಒಂದನೇ ಪ್ಲೇಸಲ್ಲಿ ಇರುತ್ತೆ. ಹಾಗೆಯೇ ಒಂದು ಉದ್ದೀಪನ ಅನುಕ್ರಿಯಾ ಕಲಿಕೆ, ಇದು ಎರಡನೇ ಎರಡನೇ ಪ್ಲೇಸಲ್ಲಿ ಬರುತ್ತೆ. ಹಾಗೆಯೇ ನಾಲ್ಕು ಸರಪಳಿ ಕಲಿಕೆ, ಡಿ ಸರಪಳಿ ಕಲಿಕೆ. ಹಾಗೆಯೇ ಎರಡನೇದು ಅಂದರೆ ಆಪ್ಷನ್ ಬಿ ಶಾಬ್ದಿಕ ಸಹಚರ್ಯ ಕಲಿಕೆ, ಇದು ಬಂದು ಜ್ಞಾನೆಯವರ ಒಂದು ಕಲಿಕಾ ಶ್ರೇಣಿಯ ಸರಿಯಾಗಿರುವಂತಹ ಆರ್ಡರ್ ಆಗಿರುತ್ತೆ. ಮೊದಲಿಗೆ ಸಂಜ್ಞಾ ಕಲಿಕೆ ಬರುತ್ತೆ, ಉದ್ದೀಪನ ಅನುಕ್ರಿಯಾ ಕಲಿಕೆ ಬರುತ್ತೆ, ಹಾಗೆಯೇ ಸರಪಳಿ ಕಲಿಕೆ ಬರುತ್ತೆ, ಇನ್ನು ಶಾಬ್ದಿಕ ಸಹಚರ್ಯ ಕಲಿಕೆ. ಸೊ ಇದು ಸರಿಯಾದ ಆರ್ಡರ್ ಆಗಿರುತ್ತೆ. ಇನ್ನು ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಬಾಲ್ಯದಲ್ಲಿ ಹೆಚ್ಚು ವ್ಯಾಪಕವಾಗಿ ಬಳಕೆಯಲ್ಲಿ ಇರ್ತಕ್ಕಂತಹ ಒಂದು ಕಲಿಕಾ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಬಾಲ್ಯದಲ್ಲಿ ಅಂತಂದರೆ ಚಿಕ್ಕ ಮಕ್ಕಳಿಗೆ ನಾವು ಹೆಚ್ಚಾಗಿ ಯಾವ ವಿಧಾನದ ಮುಖಾಂತರ ನಾವು ಅವರಿಗೆ ಕಲಿಸ್ತಾ ಹೋಗ್ತೀವಿ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಪ್ರಯತ್ನ ಹಾಗೂ ಪ್ರಮಾದ ಕಲಿಕೆ, ಒಳನೋಟ ಕಲಿಕೆ, ಸಮಸ್ಯೆ ಪರಿಹಾರ ಕಲಿಕೆ, ಅನ್ವೇಷಣಾ ಕಲಿಕೆ ಅನ್ನೋದು ಆಯ್ಕೆಗಳಾಗಿರುತ್ತೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಸೊ ಆನ್ಸರ್ನ ಗೆಸ್ ಮಾಡಿದ್ದೀರಾ ಅಲ್ವಾ? ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ನೋಡಿ, ಪ್ರಯತ್ನ ಹಾಗೂ ಪ್ರಮಾದ ಕಲಿಕೆ. ಆಯ್ಕೆ ಒಂದು, ಪ್ರಯತ್ನ ಹಾಗೂ ಪ್ರಮಾದ ಕಲಿಕೆ. ಇಂಗ್ಲೀಷ್ನಲ್ಲಿ ನಾವು ಇದನ್ನ ಟ್ರಯಲ್ ಆ್ಯಂಡ್ ಎರರ್ ಲರ್ನಿಂಗ್ ಅಂತ ಹೇಳಿ ಕರಿತೀವಿ. ಸೊ ಇದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್. ಬಾಲ್ಯದಲ್ಲಿ ಹೆಚ್ಚು ವ್ಯಾಪಕವಾಗಿ ಬಳಕೆಯಲ್ಲಿರ್ತಕ್ಕಂತಹ ಒಂದು ಕಲಿಕಾ ವಿಧಾನ ಪ್ರಯತ್ನ ಪ್ರಮಾದ ಕಲಿಕೆ. ಸೊ ಮಕ್ಕಳು ಏನೇನಾದರೂ ಕಲಿಬೇಕು ಅಂತಂದಾಗ ಎಷ್ಟೋ ಸಲ ಪ್ರಯತ್ನ ಮಾಡ್ತಾರೆ, ಆ ಪ್ರಯತ್ನಗಳು ವಿಫಲ ಆಗುತ್ತೆ, ತಪ್ಪು ಮಾಡ್ತಾರೆ, ಕೊನೆಗೆ ಸರಿಯಾಗಿರುವಂತಹ ಒಂದು ವಿಧಾನವನ್ನು ಅರ್ಥ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಚಿಕ್ಕ ಮಕ್ಕಳಿಗೆ ನಾವು ಜಾಸ್ತಿ ಕಲಿಸ್ತಕ್ಕಂತಹ ಒಂದು ವಿಧಾನ, ಬಳಕೆಯಲ್ಲಿರ್ತಕ್ಕಂತಹ ಒಂದು ಕಲಿಕಾ ವಿಧಾನ ಅಂದರೆ ಟ್ರಯಲ್ ಆ್ಯಂಡ್ ಎರರ್ ಲರ್ನಿಂಗ್, ಪ್ರಯತ್ನ ಪ್ರಮಾದ ಕಲಿಕೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ವ್ಯಕ್ತಿಯು ಹೇಗೆ ಯೋಚಿಸ್ತಾನೆ ಎಂಬುದು ಅವನ ಭಾಷೆ ಮತ್ತು ಭಾಷೆಯನ್ನು ಬಳಕೆ ಮಾಡುವ ಮೂಲಕ ತಿಳಿಯುತ್ತಾನೆ. ಈ ಒಂದು ಪ್ರಾಕಲ್ಪನೆಯನ್ನು ರಚಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ವ್ಯಕ್ತಿ ಯಾವ ರೀತಿ ಯೋಚನೆ ಮಾಡ್ತಾನೆ ಅನ್ನೋದು ಅವನು ಬಳಸ್ತಕ್ಕಂತಹ ಭಾಷೆ ಮತ್ತು ಅದನ್ನು ಹೇಗೆ ಬಳಸ್ತಾನೆ ಅನ್ನೋದ್ರ ಮುಖಾಂತರ ತಿಳ್ಕೊತಾನೆ. ಸೊ ಈ ಒಂದು ಪ್ರಾಕಲ್ಪನೆಯನ್ನು ಅಥವಾ ಸಿದ್ಧಾಂತವನ್ನು ರಚನೆ ಮಾಡಿದವರು ಯಾರು ಅನ್ನೋದು ಪ್ರಶ್ನೆ. ಸೊ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಆಯ್ಕೆಗಳಿದ್ದಾವೆ. ನೋಯಂ ಏನು ನೋಮ್ ಚಾಮ್ಸ್ಕಿ ಆಗಿರ್ಬೋದು, ವೈಗೋಟ್ಸ್ಕಿ ಆಗಿರ್ಬೋದು, ಸಿಗ್ಮಂಡ್ ಫ್ರಾಯ್ಡ್ ಹಾಗೆ ಬೆಂಜಮಿನ್ ಲೀ ಓರ್ಫ್. ಸೊ ಸರಿಯಾಗಿರುವಂತಹ ಉತ್ತರ ಏನು ಏನು ಹಾಗಾದರೆ ಆಪ್ಷನ್ ಡಿ ಬೆಂಜಮಿನ್ ಲೀ ಓರ್ಫ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ ಡಿ. ಸೊ ಏನಕ್ಕೆ ಅಂತಂದರೆ ಸೊ ಇವರು ಒಂದು ಸ ಪ್ರತಿಪಾದನೆ ಮಾಡಿರ್ತಕ್ಕಂತಹ ಸಿದ್ಧಾಂತದ ಹೆಸರು ಬಂದು ಓರ್ಫ್ ಸಫೀರ್ ಸಿದ್ಧಾಂತ, ಓರ್ಫ್ ಸಫೀರ್ ಹೈಪೋಥೆಸಿಸ್ ಅಥವಾ ಕನ್ನಡದಲ್ಲಿ ಭಾಷಾ ಸಾಪೇಕ್ಷಣಾತ್ಮಕತೆ ಅಂತ ಹೇಳಿ ಕರಿತೀವಿ. ಸೊ ಇದನ್ನು ರಚನೆ ಮಾಡಿದವರು ಬೆಂಜಮಿನ್ ಲೀ ಓರ್ಫ್. ಸೊ ಇವರು ಈ ಒಂದು ಸಿದ್ಧಾಂತವನ್ನು, ಈ ಒಂದು ತತ್ವವನ್ನು ಎಡ್ವರ್ಡ್ ಸಫೀರ್ ಅವರ ಜೊತೆಗೆ ಸೇರಿ ಅಭಿವೃದ್ಧಿ ಮಾಡುವಂಥದ್ದು. ಸೊ ಇವರ ಒಂದು ಅಭಿಪ್ರಾಯದ ಪ್ರಕಾರ ಭಾಷೆ ಅಂತಕ್ಕಂಥದ್ದು ಯೋಚನೆಗೆ, ನಾವೇನು ಯೋಚನೆ ಮಾಡ್ತೀವಿ ಆ ಯೋಚನೆಗೆ ಆಕಾರವನ್ನು ನೀಡುತ್ತೆ. ನೀವು ಹೇಗೆ ಯೋಚನೆ ಮಾಡ್ತೀರಿ ಅನ್ನೋದು ನಿಮ್ಮ ಒಂದು ಭಾಷೆಯ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ option D Benjamin Lee Whorf ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ, ಶಿಶು ಕೇಂದ್ರಿತ ಶಿಕ್ಷಣ ಪದ್ಧತಿಯಲ್ಲಿ ಮಗುವಿಗೆ ಸಹಜವಾದ ಕಲಿಕೆಯು ಈ ಮೂಲಕ ಉಂಟಾಗುತ್ತದೆ ಅಂತ. ಸೊ ಶಿಶು ಕೇಂದ್ರಿತ Education ಸಿಸ್ಟಮಲ್ಲಿ ಮಕ್ಕಳು ಸಹಜವಾಗಿ ಕಲಿಯೋದು ಯಾವುದ್ರ ಮುಖಾಂತರ ಕಲಿತಾರೆ ಅಂತ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಪಠ್ಯಕ್ರಮದಿಂದ, ಸ್ವಯಂ ಕಲಿಕೆಯಿಂದ ಮತ್ತು ಸಹಪಾಠಿಗಳಿಂದ, ಸಹಪಾಠಿಗಳು ಅಂದರೆ ಅವರ ಫ್ರೆಂಡ್ಸ್ ಜೊತೆ ಕಲಿತು ಬೆರೆತು ಕಲಿಯೋದ್ರಿಂದ, ಮತ್ತು ಕೊನೆಯದಾಗಿ ನಾಲ್ಕನೇ ಆಯ್ಕೆ ಸ್ವಯಂ ಕಲಿಕೆ ಮತ್ತು ಸಹಪಾಠಿಗಳೊಂದಿಗೆ ಬೆರೆತು ಕಲಿಯೋದ್ರಿಂದ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ, ಹೇಗೆ ಸಹಜವಾದ ಕಲಿಕೆ ಉಂಟಾಗುತ್ತೆ ಶಿಶು ಕೇಂದ್ರಿತ ಶಿಕ್ಷಣ ಪದ್ಧತಿಯಲ್ಲಿ ಅಂತಂದರೆ ಆಯ್ಕೆ ನಾಲ್ಕು, ಸ್ವಯಂ ಕಲಿಕೆ ಮತ್ತು ಸಹಪಾಠಿಗಳೊಂದಿಗೆ ಬೆರೆತು ಕಲಿಯೋದ್ರಿಂದ. ಸೊ ಇದು ಶಿಶು ಕೇಂದ್ರಿತ ಶಿಕ್ಷಣದ ಮೂಲ ತತ್ವ. ಮತ್ತು ಮಗುವಿನ ಒಂದು ಇಂಟ್ರೆಸ್ಟ್ ಮತ್ತು ನ್ಯಾಚುರಲ್, ಮಗು ಏನು ಮಾಡುತ್ತೆ, ತನ್ನಿಂದ ತಾನೇ ಇಂಟ್ರೆಸ್ಟ್ ತಗೊಳುತ್ತೆ, ಆಸಕ್ತಿ ಹಾಗೆ ಸಹಜ ಒಂದು ಸಹಭಾಗಿತ್ವದಿಂದ ಒಂದು ಕಲಿಯೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸ್ವಯಂ ಕಲಿಕೆ ಮತ್ತು ಸಹಪಾಠಿಗಳೊಂದಿಗೆ ಬೆರೆತು ಕಲಿಯೋದ್ರಿಂದ ಸಹಜವಾದ ಕಲಿಕೆ ಉಂಟಾಗುತ್ತೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ, ಭಾಷೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸೊ ಭಾಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಇದರಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದನ್ನ ನಾವು ಹೇಳಬೇಕಾಗತ್ತೆ. ಆಯ್ಕೆ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಸೊ ಆಯ್ಕೆಗಳನ್ನ ಓದಿ ನೀವು ಉತ್ತರವನ್ನ ಗೆಸ್ ಮಾಡಿದ್ದೀರಾ ಅಂತ ಅನ್ಕೊಳ್ತಾ ನಾನು ಸರಿಯಾಗಿರುವಂತಹ ಉತ್ತರವನ್ನ ಹೇಳ್ತೀನಿ. ಎಸ್, ನಿಮ್ಮ ಒಂದು ಗೆಸ್ಸಿಂಗ್ ಕರೆಕ್ಟ್ ಆಗಿತ್ತು. ಆಪ್ಷನ್ ಎರಡು ಅಥವಾ ಆಪ್ಷನ್ ಬಿ, ಪರಿಸರದ ಪ್ರಚೋದನೆಯಿಂದ ಭಾಷೆಯ ವಿಕಾಸವಾಗುತ್ತದೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಭಾಷೆಯ ಒಂದು ಅಭಿವೃದ್ಧಿಯಲ್ಲಿ ಪರಿಸರದ ಪ್ರಭಾವ, ಪರಿಸರ ಅಂತಂದ್ರೆ ಇಲ್ಲಿ ಫ್ಯಾಮಿಲಿ, ಕುಟುಂಬ ಬರುತ್ತೆ, ಹಾಗೇನೆ ಸಮೂಹ ಅಂದ ಅಂದ್ರೆ ಶಾಲೆಯ ಒಂದು ಪರಿಸರ ಬರುತ್ತೆ, ಹಾಗೇನೆ ಫ್ರೆಂಡ್ಸ್ ಆಗಿರ್ಬೋದು, ಸಹಪಾಠಿಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ನಾವು ಪರಿಸರ ಅಂತ ನಾವು ಕನ್ಸಿಡರ್ ಮಾಡ್ಬೋದು ಮಾಡ್ಬೋದು. ಸೊ ಹಾಗಾಗಿ ಭಾಷೆಯ ಒಂದು ಅಭಿವೃದ್ಧಿಯಲ್ಲಿ ಪರಿಸರದ ಪ್ರಭಾವ ಏನಿದೆ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ವೈ ವೈಗೋಟ್ಸ್ಕಿ ಅವರು ಹೇಳಿದ್ದಾರೆ ಸಾಮಾಜಿಕ ಸಂವಹನದಿಂದ ಭಾಷೆಯ ಒಂದು ವಿಕಾಸ ನಡೆಯುತ್ತೆ ಅಂತ. ಸೊ ಈ ಪ್ರಶ್ನೆಗೆ ಪರಿಸರದ ಪ್ರಚೋದನೆಯಿಂದ ಭಾಷೆಯು ವಿಕಾಸವಾಗುತ್ತದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ಎಪ್ಪತ್ತೆರಡನೇ ಪ್ರಶ್ನೆ. ಸೊ ವಿದ್ಯಾರ್ಥಿಗಳ ಅವಧಾನವನ್ನ ನಿರ್ಧರಿಸುವ ಅಂಶಗಳಿಗೆ ಇದು ಸಂಬಂಧಿಸುವುದಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ವಿದ್ಯಾರ್ಥಿಗಳ ಅವಧಾನ, ಕಾನ್ಸಂಟ್ರೇಷನ್ ನಿರ್ಧರಿಸುವ ಅಂಶಗಳಿಗೆ ಇದು ಯಾವುದು ಸಂಬಂಧಪಟ್ಟಿಲ್ಲ ಅಂತ. ಆಯ್ಕೆ ಎ, ಬಿ, ಸಿ, ಡಿ ನೋಡಿ, ದೃಕ್ಶ್ರವಣೋಪಕರಣಗಳ ಬಳಕೆ, ಅಭಿಪ್ರೇರಣೆ ಮತ್ತು ಆಸಕ್ತಿ, ತರಗತಿಯ ವಾತಾವರಣ, ಅನುವಂಶೀಯತೆ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ನಾಲ್ಕು, ಜೆನೆಟಿಕ್ಸ್, ಅನುವಂಶೀಯತೆ ಅನ್ನೋದೇನಿದೆಲ್ಲ ಆಪ್ಷನ್ ಡಿ ಅನುವಂಶೀಯತೆ. ಇದೇನಾಗುತ್ತೆ ಅಂದರೆ ವಿದ್ಯಾರ್ಥಿಗಳ ಅವಧಾನವನ್ನು ನಿರ್ಧರಿಸುವ ಅಂಶಗಳಿಗೆ ಸಂಬಂಧಪಟ್ಟಿಲ್ಲ. ಅವಧಾನ ಅನ್ನೋದು ಹೆಚ್ಚು ಶಿಕ್ಷಣದ ಒಂದು ವಿಧಾನ, ಪರಿಸರ, ಉತ್ಸಾಹ, ಸಾಂದರ್ಭಿಕ ಅಂಶಗಳಿಂದ ನಿರ್ಧಾರ ಆಗುತ್ತೆ ಹೊರತು ಜೆನೆಟಿಕ್ಸಿಂದ ನಿರ್ಧಾರ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಅನುವಂಶೀಯತೆ ಅನ್ನೋದು ಇದಕ್ಕೆ ಸಂಬಂಧಪಟ್ಟಿಲ್ಲ. ಸೊ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, School of American Education psychologist ರವರ ಪ್ರಕಾರ, ಅವರ ಒಂದು ಅಧ್ಯಯನದ ಪ್ರಕಾರ ಒಬ್ಬರ ಜೀವನದ ಏರಿಳಿತಗಳನ್ನು ನಿರ್ಧರಿಸುವಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ. ಸೊ ಕೊಟ್ಟಂತಹ ನಾಲ್ಕು ಆಯ್ಕೆಗಳಲ್ಲಿ ಒಬ್ಬರ ಜೀವನದ ಒಂದು ಏರಿಳಿತ, ಒಬ್ಬರ ಜೀವನದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಏನಿದೆ ಅದನ್ನು ನಿರ್ಧಾರ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ಇದು ವಹಿಸುತ್ತೆ ಅಂತ ಕೇಳಿದ್ದಾರೆ. ಯಾವ್ದು ಹಾಗಾದರೆ ಆಯ್ಕೆಗಳೇನು ಕೊಟ್ಟಿದ್ದಾರೆ? ವ್ಯಕ್ತಿಯ ಕುಟುಂಬ, ಪರಿಸರ, ಅನುವಂಶೀಯತೆ, ಮೇಲಿನ ಯಾವುದು ಅಲ್ಲ ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ ಬಿ ಏನಿದೆ, ಪರಿಸರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಪರಿಸರ ಸರಿಯಾದ ಆನ್ಸರ್ ಬರುತ್ತೆ. ಹೇಗೆ ಅಂತ ಹೇಳಿದ್ರೆ, ವ್ಯಕ್ತಿಯ ಕುಟುಂಬ ಕುಟುಂಬ ಅಂತಕ್ಕಂಥದ್ದು ಒಂದು ಪ್ರಾಥಮಿಕ ಸಾಮಾಜಿಕ ಘಟಕವಾಗಿರುತ್ತೆ. ಇಲ್ಲಿ ಮೌಲ್ಯಗಳಾಗಿರ್ಬೋದು, ನಡವಳಿಕೆಗಳಾಗಿರ್ಬೋದು, ಶಿಕ್ಷಣದ ಒಂದು ಪ್ರೇರಣೆ, ಇದೆಲ್ಲದರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಪರಿಸರ ಅಂತಕ್ಕಂಥದ್ದು ಆಧುನಿಕ ಶಿಕ್ಷಣ ಮನೋಶಾಸ್ತ್ರಜ್ಞರ ಪ್ರಕಾರ ವ್ಯಕ್ತಿಯ ಅಭಿವೃದ್ಧಿಯಲ್ಲಿ ವ್ಯಕ್ತಿಯ ಒಂದು ವಿಕಾಸದಲ್ಲಿ ಪರಿಸರ ಪ್ರಮುಖವಾದಂತಹ ಒಂದು ಅಂಶ. ಇದೇನಾಗುತ್ತೆ, ಶಾಲೆ, ಸಮಾಜ, ಸ್ನೇಹಿತರು, ಸಹಪಾಠಿಗಳು, ಮಾಧ್ಯಮ, ಸಂಸ್ಕೃತಿ ಇದೆಲ್ಲದರ ಮೇಲೆ ಒಟ್ಟಾರೆಯಾಗಿ ಪರಿಣಾಮವನ್ನು ಬೀರುತ್ತೆ. ಸೊ ಹಾಗಾಗಿ ಆಪ್ಷನ್ ಬಿ ಏನಿದೆ ಪರಿಸರ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.